ಹಲೋ ಸ್ನೇಹಿತರೆ, ಇವತ್ತಿನ ದಿವಸ ಆಗಸ್ಟ್ ಮೂವತ್ತು. ಈ ದಿನ ನನ್ನ ತಮ್ಮನಾದ ಗಿರೀಶನ ಹುಟ್ಟುಹಬ್ಬ. ಹಾಗೆ ನನ್ನ ಸಬ್ಸ್ಕ್ರೈಬರ್ ರುಕ್ಮಿಣಿಯವರ ಮಗ ಪ್ರಜ್ವಲನ ಹುಟ್ಟುಹಬ್ಬ ಕೂಡ ಇವತ್ತನ. ಸೊ ಇವರಿಬ್ಬರಿಗೂ ಕೂಡ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಆಶೀರ್ವಾದ ಮಾಡಿರಿ, ಶುಭ ಹಾರೈಸ್ರಿ, ಮತ್ತು ಪ್ರೀತಿಯನ್ನು ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ನಾನು ಕೂಡ ಈ ಒಂದು ಬ್ಲಾಗ್ ಮುಖಾಂತರ ಅವರಿಬ್ಬರಿಗೂ ವಿಶ್ ಮಾಡ್ತಾ ಇದ್ದೀನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಗಿರೀಶ್ ಮತ್ತು ಪ್ರಜ್ವಲ್ಗೆ. ಆ ಭಗವಂತ ನಿಮಗೆ ಆಯುರಾರೋಗ್ಯ, ಸುಖ, ಸಮೃದ್ಧಿ, ವಿದ್ಯಾ, ಬುದ್ಧಿ ಎಲ್ಲವನ್ನು ಕರುಣಿಸಲಿ. ಮತ್ತೊಂದು ಸಾರಿ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಗಿರಿ. ಯಾವಾಗ್ಲೂ ಹೀಗೆ ನಗ್ನಗ್ತಾ ಇರು.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಇದು ಗಣೇಶ ಚತುರ್ಥಿಯ ಒಂದು ಸೆಕೆಂಡ್ ಪಾರ್ಟ್ ಅಂತಾನೆ ಹೇಳ್ಬೋದು. ಗಣೇಶ ಹಬ್ಬದ ದಿನ ಸಾಯಂಕಾಲ ಮತ್ತೀಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿವರೆಗೆ ಏನೆಲ್ಲ ಆಯಿತು ಅದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೆ, ಲಾಸ್ಟ್ ಬ್ಲಾಗಲ್ಲೇ ನೋಡಿದ್ರಿ ನೀವು. ಈಗೇನೈತಿ, ಸಾಯಂಕಾಲ ಅಂದ್ರೆ ಬೆಳಗ್ಗೆ ನಮ್ಮ ಮನೆ ಮುಂದಿನ ಗಣೇಶನ ತರಲಿಕ್ಕೆ ಹೋಗಿದ್ರು, ನಿಮ್ಗೆಲ್ಲರಿಗೂ ಗೊತ್ತೈತಿ. ಬಟ್ ಈಗ ಸಾಯಂಕಾಲ ಒಂದು ಆರು ಗಂಟೆ ಆರೂವರೆ ಆಗ್ತಾ ಬಂತು, ಇನ್ನೂ ಬಂದಿಲ್ಲ. ಹತ್ರ ಇದಾರಂತ ನಮ್ಮ ಏರಿಯಾಕ. ಯಾಕಪ್ಪ ಇಷ್ಟು ಲೇಟು ಅಂತಂದ್ರೆ ಈ ಸರಿ ಇವರು ಎಲ್ಲರೂ ಏನಪ್ಪಾ ಅಂದ್ರೆ ಡಿ ಜೆ ತಗೊಂಡ್ ಬಂದಾರ. ಸೆಕೆಂಡ್ ಇಯರ್ ಆದ್ರೂ ಕೂಡ ಹುಡುಗರಿಗೆ ಆಸೆ ಇರ್ತದಲ್ರಿ. ಸೊ ಈ ಸರಿ ಡಿ ಜೆ ವ್ಯವಸ್ಥೆ ಮಾಡ್ಕೊಂಡಾರ. ಮತ್ತೆ ಡಿ ಜೆ ಇದ್ಮೇಲೆ ಮಸ್ತಾಗೆ ಡಾನ್ಸ್ ಗಿನ್ಸ್ ಮಾಡ್ಕೊಂಡು ಆರಾಮಾಗಿ ವಿಜೃಂಭಣೆಯಿಂದ ಗಣೇಶನ್ ತಗೊಂಡ್ ಬರೋದಂತ ಹೇಳಿ ಹಿಂಗಾಗಿ ಲೇಟ್ ಆಗೈತಿ. ಇನ್ನೇನು ಹತ್ತತ್ರ ಇದಾರಂತ ಬರೋದು ಈಗ. ಮತ್ತು ಅದಕ್ಕೋಸ್ಕರ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ. ಬೆಳಗ್ಗೆ ಏನೆಲ್ಲ ರಂಗೋಲಿ ಹಾಕಿದ್ರೆ ಲಾಸ್ಟ್ ಪ್ರಾಬ್ಲಮ್ ನೋಡಿದ್ರಿ ನೀವು. ಬಟ್ ಮಧ್ಯಾಹ್ನ ಸ್ವಲ್ಪ ಮಳೆ ಬಂದ ಎಲ್ಲ ರಂಗೋಲಿ ಎಲ್ಲ ಹೋಗ್ಬಿಟ್ಟಿತ್ತು. ಮತ್ತೀಗ ಫ್ರೆಶ್ ಆಗಿ ರಂಗೋಲಿನ ಬಿಡ್ಸಕತ್ತಾರ. ಸೊ ಬೆಳಗ್ಗೆ ಕಲರ್ ಎಲ್ಲ ಕೊಟ್ಟಿದ್ದೆ ನಾನು. ಈಗ ನನ್ನ ನೋಡಿದ್ರೊಳಗ ಅಂದ್ರೆ ಆಲ್ರೆಡಿ ಅವರ ಕಲರ್ ತೊಗೊಂಡ್ ಬಂದು ಈಗ ಸೆಕೆಂಡ್ ಮತ್ತು ಚೆನ್ನಾಗಿ ಈಗ ಮತ್ತೊಮ್ಮೆ ಇನ್ನೊಮ್ಮೆ ರಂಗೋಲಿ ಬಿಡ್ಸಕತ್ತಾರ. ಖುಷಿ ಆಗ್ತೈತಿ ನಮಗೆಲ್ಲ. ಮೊದ್ಲಿಂದ ನಮ್ಮ ಮಮ್ಮಿ ಮನೆ ಮುಂದೆ ಏನು ಗಣಪ ಕೂಡ್ತಾನಲ್ಲ ಅಲ್ಲೆಲ್ಲ ನಾವು ಮಾಡ್ತಿದ್ವಿ, ಅದೆಲ್ಲ ನೆನಪಾಗ್ತೈತಿ. ಇದೇ ರೀತಿ ಸಗಣಿ ಎಲ್ಲ ಸಾರಿಸಿ ಮಸ್ತಾಗಿ ರಂಗೋಲಿ ಎಲ್ಲ ಬಿಡಿಸ್ತಿದ್ವಿ. ಮಸ್ತ್ ಅಂದ್ರೆ ಎಲ್ಲ ನೆನಪಾಗ್ತಾವ ನೋಡ್ರಿ. ಹೀಗೆಲ್ಲ ಅವ್ರು ಮಾಡಾಕತ್ತಾರ. ಸೊ ಖುಷಿ ಅಂತ ಹೇಳಿ ನೋಡೋದು ಖುಷಿ ಈಗ. ಸೊ ನಾನೇನು ಮಾಡಿದೆಪ್ಪ ಅಂತಂದ್ರೆ ನೈವೇದ್ಯಕ್ಕೋಸ್ಕರ ಪಂಚಕಜ್ಜಾಯ ಮಾಡಿದೆ. ಅವಲಕ್ಕಿ ಪಂಚಕಜ್ಜಾಯ ಗಣೇಶನ ಪ್ರಿಯವಾದ ಒಂದು ನೈವೇದ್ಯ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಮಾಡಿದೆ. ಆ ರೆಸಿಪಿನೂ ಶೇರ್ ಮಾಡ್ತೀನಿ ನೋಡ್ರಿ. ಬಹಳನ ಸಿಂಪಲ್ ಆಗಿ ಮಾಡುವಂಥದ್ದು. ಕೆಲವೊಂದು ಏನದೆಲ್ಲ ಸಿಂಪಲಾಗಿ ಗೊತ್ತಿರಂಗಿಲ್ಲ ನಮಗೆ. ಸೊ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಒಂಚೂರು ಹೆಲ್ಪ್ ಆಕೈತೆ ಅಂತ ಹೇಳಿ ಶೇರ್ ಮಾಡಕತ್ತೀನಿ. ಸೊ ಆ ಒಂದು ರೆಸಿಪಿನೂ ಶೇರ್ ಮಾಡ್ತೀನಿ ಈ ವ್ಲಾಗ್ ಒಳಗೆ ನೋಡ್ರಿ. ಮತ್ತು ನಮ್ಮ ಮನೆ ಮುಂದಿನ ಗಣೇಶ ಯಾವ ರೀತಿ ಬರ್ತಾನ, ಯಾವ ರೀತಿ ಇದಾನ ಅದನ್ನೂ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ.
ಮತ್ತು ಯಾರೆಲ್ಲ ನಿನ್ನೆ ಬ್ಲಾಗ್ ನೋಡಿಲ್ಲ ಅವರಿಗೆ ನಾನು ಅವ್ವಾರ ಮನೆ ಗಣೇಶನ ಪೂಜೆನ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ರೀತಿಯಾಗಿ ನಿನ್ನೆ ದಿವಸ ಅವ್ರ ಮನೆಗೆ ಗಣೇಶ್ ಮಹಾರಾಜರು ಬಂದರು. ಈ ರೀತಿಯಾಗಿ ಎಲ್ಲ ಅಲಂಕಾರ ಆಗಿತ್ತು, ನೈವೇದ್ಯ ಆಗಿತ್ತು, ಪೂಜೆ ಕೂಡ ಆಗಿತ್ತು. ಅದನ್ನು ಮತ್ತೊಂದು ಸಾರಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಲಾಗಲ್ಲಿ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಾಕತ್ತೀನಿ. ಸೊ ಹೆಂಗಾಗಿತ್ತು ಪೂಜೆ, ಗಣೇಶ್ ಮಹಾರಾಜರು ಹೆಂಗಿದ್ದಾರೆ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಹಾಗೇನ ಮತ್ತು ಬರ್ರಿ, ಈಗೇನ ಮನೆ ಮುಂದಿನ ಗಣೇಶ ಬರುವಂಥ ಟೈಮು. ಸೊ ಅವರಿಗೋಸ್ಕರ ನಾನು ನೈವೇದ್ಯನ ಮಾಡಿದ್ದೆ. ಏನಪ್ಪ ಅಂದ್ರೆ ಪಂಚಕಜ್ಜಾಯ. ತುಂಬಾ ಸರಳ, ಆದ್ರೆ ಗಣೇಶ್ ಮಹಾರಾಜರಿಗೆ ಅಷ್ಟ ಪ್ರಿಯವಾದ ಒಂದು ನೈವೇದ್ಯ ಅಂತನ ಹೇಳ್ಬೋದು.
ತುಂಬಾ ಇಷ್ಟ ಅವ್ರಿಗೆ. ಏನಪ್ಪಾ ಅಂದ್ರೆ ಪಂಚಕಜ್ಜಾಯ. ಹೌದು, ಅವಲಕ್ಕಿಯನ್ನು ಬಳಸಿ ನಾನು ಸಿಹಿ ಒಂದು ಅವಲಕ್ಕಿನ ಮಾಡ್ತಾ ಇದ್ದೀನಿ. ಅದನ್ನು ನಾವು ಪಂಚಕಜ್ಜಾಯ ಅಂತ ಕರಿತೀವಿ. ಕೇವಲ ಐದೇ ಐದು ಪದಾರ್ಥಗಳಿಂದ ಈ ಒಂದು ನೈವೇದ್ಯ ರೆಡಿ ಆಗ್ತೈತಿ. ಸಿಂಪಲ್ ಅಂದ್ರೆ ಸಿಂಪಲ್ ಐತಿ. ನಾನಿಲ್ಲೇ ನೋಡ್ತಾ ಇರ್ಬೋದು, ಒಂದು ಬೌಲಷ್ಟು ಪೇಪರ್ ಅವಲಕ್ಕಿನ ಇಟ್ಕೊಂಡಿದ್ದೀನಿ. ಸ್ವಚ್ಛಗೆ ಸಾನಿಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ ನಾನಿಲ್ಲೇ ಅವಲಕ್ಕಿನ. ಮತ್ತು ಇಲ್ಲೇನೈತಿ, ಕಾಲು ಕೆ ಜಿ ಬೆಲ್ಲ ನೋಡ್ತಾ ಇರ್ಬೋದು. ಕಾಲು ಕೆ ಜಿ ಒಂದು ಮುನ್ನೂರು ಗ್ರಾಮ್ ಆದರೂ ಇರ್ಬೋದು. ಸೊ ಇಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಹಸಿ, ಇದು ಹಸಿ ತೆಂಗಿನಕಾಯಿ ತುರಿ ನೋಡ್ರಿ, ಇದು ಹಸಿ ಕೊಬ್ಬರಿ. ಇದಕ್ಕೆ ಹಸಿ ಕೊಬ್ಬರಿನ ಚೆನ್ನಾಗಿ ಆಕೈತಿ, ಹಿಂಗಾಗಿ ಹಸಿ ಕೊಬ್ಬರಿ ಇದನ್ನು ಕೂಡ ಇಟ್ಕೊಂಡಿದ್ದೀನಿ. ಅಂದ್ರೆ ಕ್ವಾಂಟಿಟಿ ನೋಡ್ಕೊಂಡು ಸೇರಿಸ್ತೀನಿ ಅಷ್ಟೇನ ನಾನು. ಮತ್ತು ಮೇನ್ ಆಗಿ ಅಂದ್ರೆ ತುಪ್ಪ ರೀ. ಸೊ ತುಪ್ಪ ಬೇಕೇ ಬೇಕು ಇಟ್ಟಿನಿ. ಮತ್ತು ಏಲಕ್ಕಿ ಪೌಡರ್. ಸೊ ಇವಿಷ್ಟಂತೂ ಮೇನ್ ಆಗಿ ಬೇಕು ನಮ್ಗೆ ಐದು ಪದಾರ್ಥ. ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬದಾಮ್ ಮತ್ತು ಗೋಡಂಬಿ. ಇದ್ರೊಳಗನ ಕೆಳಗಡೆ ಗೋಡಂಬಿ ಅದಾವು. ಸೊ ಇದನ್ನು ಕೂಡ ತೊಗೊಂಡಿದ್ದೀನಿ. ಕಟ್ ಮಾಡಿ ಇಟ್ಟಿರ್ತೀನಲ್ಲ ನಾನು, ಸೊ ಅವನ್ನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಗಸಗಸೆ ಹಾಕ್ಬೇಕಂತ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಇಟ್ಕೊಂಡಿದ್ದೀನಿ. ಮಾಡೋದಂತೂ ತುಂಬಾ ಸರಳ ಐತಿ. ಬರ್ರಿ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದಂತ ಹೇಳಿ ಸ್ನೇಹಿತರೆ. ಇಲ್ಲೇ ಒಂದು ಸಣ್ಣ ಪುಟಾಣಿದ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಇದ್ರಲ್ಲೇನ ನಾನೀಗ ಬೆಲ್ಲನ ಕರಗಿಸ್ತೀನಿ. ಸೊ ಬೆಲ್ಲ ಹಾಕೋತಾ ಇದ್ದೀನಿ. ಅಷ್ಟು ಬೆಲ್ಲನೂ ಹಾಕ್ಕೊಳ್ತೀನಿ.
ಸೊ ಈಗ ಬೆಲ್ಲ ಅಂತೂ ಹಾಕಿದೆ ರೀ. ಅದಕ್ಕೊಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ಳೋಣಂತೆ. ಭಾಳ ನೀರು ಹಾಕಬಾರ್ದು, ಅವು ನಮಗೆ ಬೆಲ್ಲ ಕರಗಲಿಕ್ಕೆ ಅಂತ ಹೇಳಿ. ಸಣ್ಣ ಗ್ಲಾಸ್ಲೆ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನು ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಕರಗಬೇಕು, ಸ್ವಲ್ಪ ಜಿಗಿ ಬರ್ಬೇಕು, ಅಂದ್ರೆ ಒಂದು ಕುದಿ ಬರ್ಬೇಕಂತಾರಲ್ರಿ, ಅಷ್ಟಾದ್ರೆ ಸಾಕು. ಏನು ಎಳೆ ಪಾಕ, ಒಂದು ಎಳೆ ಪಾಕ, ಎರಡು ಎಳೆ ಪಾಕ ಬರ್ಬೇಕಂತ ಏನೂ ಇಲ್ಲ. ಜಸ್ಟ್ ಬೆಲ್ಲ ಕರಗಿ ಒಂದು ಕುದಿ ಬಂದ್ರೆ ನಾವು ಅದನ್ನು ಗ್ಯಾಸ್ನ ಆಫ್ ಮಾಡಿದ್ರೆ ಆಯಿತು, ನಮಗೆ ಬೆಲ್ಲದ ಒಂದು ಇದು ರೆಡಿ ಆಗಿಬಿಡ್ತೈತಿ. ನೋಡ್ರಿ ಕುದಿ ಬಂತು. ಈಗ ಗ್ಯಾಸ್ನ ಆಫ್ ಮಾಡಿಬಿಡೋಣ ಅಂತ. ಇನ್ನೂ ಒಂದೇ ಒಂದು ನಿಮಿಷ ಇರಲಿ. ಈ ಕಡೆ ಏನೈತಿ, ಒಂದು ಕಡಾಯಿನ ಇಟ್ಕೊಂಡೆ ನಾನು. ಇಟ್ಕೊಂಡು ಇದಕ್ಕೆ ಒಂದರಿಂದ ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತೀನಿ ನಾನು. ನಿಮ್ಮ ಇಷ್ಟ, ಒಂದು ಸ್ಪೂನ್ ಆದರೂ ಹಾಕ್ಕೋಬೋದು, ಎರಡು ಸ್ಪೂನ್ ಆದರೂ ಹಾಕ್ಕೊಳ್ಬೋದು. ತುಪ್ಪ ಹಾಕಿದಷ್ಟು ಚೆನ್ನಾಗಿರ್ತೈತಿ ಪ್ರಸಾದ. ಈಗೇನೈತಿ, ತುಪ್ಪ ಕರಗಿದಾದ ನಂತರ ನಾನು ತೊಗೊಂಡಂಥ ಡ್ರೈ ಫ್ರೂಟ್ಸ್ ಏನಿದ್ವಲ್ರಿ, ಬದಾಮ್ ಮತ್ತು ಗೋಡಂಬಿ, ಇವು ಆಪ್ಷನಲ್ ರೀ, ಇವು ಹಾಕಬೇಕಂತ ಏನಿಲ್ಲ, ನಿಮ್ಮ ಇಷ್ಟ, ಬೇಕಂದ್ರೆ ಹಾಕ್ಬೋದು, ಬೇಡಂದ್ರೆ ಬಿಡ್ಬೋದು ರೀ ಸ್ನೇಹಿತರೆ. ಸೊ ಅದನ್ನು ಹಾಕಿ ನಾನು ಒಂಚೂರು ಅವನ್ನ ತುಪ್ಪದಲ್ಲಿ ಹುರ್ಕೊಳ್ತೇನೆ ನೋಡ್ರಿ.
ಇದ್ರ ಜೊತೆಗೆ ಒಂದೇ ಒಂದು ಸ್ಪೂನ್ ಗಸಗಸೆನೂ ಸೇರಿಸ್ಕೊಳ್ತೀನಿ. ಇದು ಕೂಡ ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು, ಬ್ಯಾಡ ಅಂದ್ರೆ ನಡೀತೈತಿ, ಹಾಕ್ಲೇಬೇಕಂತ ಏನಿಲ್ಲ. ಇವೆರಡೂ ಪದಾರ್ಥ ಡ್ರೈ ಫ್ರೂಟ್ಸ್ ಮತ್ತು ಗಸಗಸೆನ ಹಾಕ್ಲೇಬೇಕಂತ ಏನಿಲ್ಲ ಸ್ನೇಹಿತರೆ. ಸೊ ಇದಿಷ್ಟು ತುಪ್ಪದಲ್ಲಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಒಂದೊಂಚೂರು ಫ್ರೈ ಮಾಡ್ಕೋಬೇಕ್ರಿ. ಇದಾದ ನಂತರ ನಾವೇನು ಹಸಿ ಕೊಬ್ಬರಿ ತೊಗೊಂಡಿದ್ವಲ್ಲ, ನಾನು ಒಂದು ಎರಡು ಹಿಡಿಯಷ್ಟು ಹಸಿ ಕೊಬ್ಬರಿನ ಇಲ್ಲೇ ಸೇರಿಸ್ಕೊಳ್ತೀನಿ. ಈ ಒಂದು ಪಂಚಕಜ್ಜಾಯಕ್ಕೆ ಹಸಿ ಕೊಬ್ಬರಿನ ಟೇಸ್ಟ್ ಅನ್ನಿಸ್ತೈತಿ, ಚೆನ್ನಾಗಿ ಅನ್ನಿಸ್ತೈತಿ. ಹೀಗಾಗಿ ಒಂದು ಎರಡು ಹಿಡಿಯಷ್ಟು ನಾನಿಲ್ಲೇ ಹಸಿ ಕೊಬ್ಬರಿ ತುರಿನ ಸೇರಿಸ್ಕೊತಾ ಇದ್ದೀನಿ. ನಾವು ಈ ಟೈಮಲ್ಲಿ ಏನು ಮಾಡ್ಬೇಕಂದ್ರೆ ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕ್ರಿ. ಸಾಕು, ಈಗ ಇಷ್ಟಾದ್ರೆ ಸಾಕು. ಗ್ಯಾಸ್ ನಾವೇನು ಆನ್ ಇಟ್ಕೊಳ್ಬಾರ್ದು, ಈಗ ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು ನೋಡ್ರಿ. ಇಷ್ಟು ಇದನ್ನು ಮಿಕ್ಸ್ ಮಾಡಿಕೊಂಡು ನಾವು ತೊಗೊಂಡಂಥ ಅವಲಕ್ಕಿನ ಸೇರಿಸಿ ಮತ್ತೊಂದು ಸರಿ ಅದ್ರ ಜೊತೆ ಅಂದ್ರೆ ನಾವೇನು ಮಸಾಲೆ ಮಾಡ್ಕೊಂಡಿದ್ವಿ ಕೆಳಗಡೆ, ಅದಕ್ಕೆ ಅವಲಕ್ಕಿ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ನೆನಪಿರಲಿ, ಗ್ಯಾಸ್ ಆಫ್ ಮಾಡಿ ಇದೆಲ್ಲ ಮಾಡಬೇಕು. ಸಾಕು, ಗ್ಯಾಸ್ ಅಷ್ಟು ಕೊಬ್ಬರಿ ಹಾಕಿ ಒಂದೆರಡು ಸೆಕೆಂಡ್ ಕೈ ಆಡಿಸಿದ ಮೇಲೆ ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು. ಆಮೇಲೆ ಅವಲಕ್ಕಿ ಹಾಕಿ ಕಲಸಿ ನಂತರ ಅದೆಲ್ಲ ಮಿಕ್ಸ್ ಆದಮೇಲೆ ನಾವೇನು ಏನು ಬೆಲ್ಲ ಕರಗಿಸಿ ಇಟ್ಕೊಂಡಿದ್ವಲ್ರಿ, ಅದನ್ನು ಶೋಧಿಸಿ ಹಾಕ್ಕೊಳ್ತೀನಿ. ಏನಾದರೂ ಕಸಿ ಕಡ್ಡ ಕಡ್ಡಿ ಗಿಡ್ಡಿ ಏನಾದ್ರು ಕಸರು ಇರಲಿ ಬಿಡಲಿ, ನಮಗೆ ಸ್ವಚ್ಛವಾದ ಒಂದು ಬೆಲ್ಲ ಸಿಗ್ತೈತಿ. ಹೀಗಾಗಿ ಶೋಧಿಸಿ ಹಾಕ್ಕೊಳ್ಳೋದು ಉತ್ತಮ. ನಾವೇನು ಬೆಲ್ಲ ಕರಗಿಸಿ ಇಟ್ಟುಕೊಂಡಿದ್ವಲ್ರಿ, ಅದಕ್ಕೆ ಅದನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕಾಕೈತಿ. ಫ್ಲೇವರಿಗೆ ಏನೈತಿ ಏಲಕ್ಕಿ ಪೌಡರ್ನ ನಾನಿಲ್ಲೇ ಸೇರಿಸ್ಕೊಂಡೆ. ಒಂಚೂರು ಒಂದು ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಈಗ ಮಸ್ತಾಗಿ ಎಲ್ಲಾನು ಮಿಕ್ಸ್ ಮಾಡಿಬಿಟ್ರೆ ಒಂದು ಮಸ್ತಾದ ಒಂದು ನೈವೇದ್ಯ ರೆಡಿ ಆಯ್ತು ಅಂತಲೇ ಹೇಳ್ಬೋದು. ಪಂಚಕಜ್ಜಾಯ ತುಂಬ ಅಂದ್ರೆ ತುಂಬಾ ಸಿಂಪಲ್, ಅದರ ರುಚಿ ಮಾತ್ರ ಸೂಪರಾಗಿ ಇರ್ತೈತಿ ಸ್ನೇಹಿತರೆ. ತುಪ್ಪ, ಹಸಿ ಕೊಬ್ಬರಿ, ಅವಲಕ್ಕಿ ಮತ್ತು ಬೆಲ್ಲ, ಏಲಕ್ಕಿ ಪೌಡರ್ ಈ ಐದು ಪದಾರ್ಥದಿಂದ ನಿಜವಾಗ್ಲೂ ಮಸ್ತ್ ಅಂದ್ರೆ ಮಸ್ತ್ ರುಚಿಯಾದ ಒಂದು ನೈವೇದ್ಯ ರೆಡಿ ನೋಡ್ರಿ. ತಿನ್ನಕ್ಕೆ ಸಾಫ್ಟಾಗಿ, ಟೇಸ್ಟಿಯಾಗಿ ಮತ್ತು ಫ್ಲೇವರ್ಫುಲ್ಲಾಗಿ ಚೆನ್ನಾಗಿರ್ತೈತಿ. ಮತ್ತು ಗಣೇಶ್ ಮಹಾರಾಜರಿಗೆ, ಕೃಷ್ಣ ಕೃಷ್ಣಾಷ್ಟಮಿಗೆ ಇವೆಲ್ಲ ಅಂದ್ರೆ ಮೇನ್ ಅಂದ್ರೆ ಮೇನ್ ನೈವೇದ್ಯ ನೋಡ್ರಿ ಇದು. ತುಂಬಾ ಇಷ್ಟ ಅವರಿಗೆ. ಈ ರೀತಿ ಬೆಲ್ಲದ ಒಂದು ನೈವೇದ್ಯ ಅಂದರೂ ಇಷ್ಟನೇ ಅಂತ ಹೇಳ್ಬೋದು. ಅದ್ರಾಗ ಪಂಚಕಜ್ಜಾಯ ಅಂದ್ರೆ ಗಣೇಶರಿಗೆ ಪಂಚಪ್ರಾಣ ನೋಡ್ರಿ. ಸೊ ನಾನು ಕೂಡ ಮನೆ ಜಗಲಿ ಮ್ಯಾಗ ನೈವೇದ್ಯ ಮಾಡಲಿಕ್ಕೆ ಒಂದು ಸಣ್ಣ ಬಟ್ಲದಲ್ಲಿ ಹಾಕ್ಕೊಂಡೆ. ಹಾಗೆ ನಾ ದೊಡ್ಡ ಬಟ್ಲದೊಳಗೆ ಮನೆ ಮುಂದಿನ ಗಣೇಶರಿಗೆ ನೈವೇದ್ಯಕ್ಕಾಗಿ ಎತ್ತಿಟ್ಕೊಂಡೆ ನೋಡ್ರಿ ಸ್ನೇಹಿತರೆ. ಇದೆಲ್ಲ ರೆಡಿ ಮಾಡೋದ್ರೊಳಗೆ ಅಂದ್ರೆ ಹೊರಗಡೆ ಏನಂದ್ರೆ ಒಂದು ಆರು ಗಂಟೆ ಎಲ್ಲ ಆಗ್ತಾ ಬಂದಿತ್ತು. ಹೊರಗಡೆ ಮತ್ತು ಮುಂಜಾನೆ ಹಾಕಿದ ರಂಗೋಲಿ ಎಲ್ಲ ಹೋಗ್ಬಿಟ್ಟಿತ್ತು. ಈಗ ಮತ್ತೊಂದು ಸಾರಿ ಎಲ್ಲ ರಂಗೋಲಿನ ಬಿಡಿಸಿದ್ರು. ಹಾಗೇನೆ ನೋಡ್ತಾ ಇರ್ಬೋದು, ಎಲ್ಲ ಅಜ್ಜಿ ಮಕ್ಕಳು ಎಲ್ಲರೂ ಈಗ ಗಣೇಶನ ಬರುವಿಕೆಯನ್ನ ಕಾಯಕತ್ತೀವಿ. ಬಟ್ ಏನಾಯ್ತಂದ್ರೆ ಸ್ವಲ್ಪ ಮಳೆ ಆದ್ರಿಂದ ಅವ್ರಿಗೆ ಡಾನ್ಸ್ ಮಾಡಲಿಕ್ಕೆ ಆಗಿರಲಿಲ್ಲ. ಸ್ವಲ್ಪ ಮಧ್ಯಾಹ್ನ ಟೈಮಿಗೆ ಡಿ ಜೆ ತರ್ಸಾರಲ್ರಿ, ಖುಷಿಲೇ ಈ ಸರಿ ಮಸ್ತಾಗಿ ತಗೊಂಬರ್ಬೇಕಂತೇಳಿ ಅದನ್ನು ಈಗ ಅವರು ಯುಟಿಲೈಸ್ ಮಾಡ್ಕೊಳತ್ತಾರ. ಈಗ ಮಳೆ ನಿಂತೈತಲ್ಲ, ಈಗ ಭಾಳ ಅಂದ್ರೆ ಭಾಳ ಸ್ಲೋ ಬರಾಕತ್ತಾರ ಅವರು. ಡಿ ಜೆ ಜೊತೆಗೆ ಎಂಜಾಯ್ ಮಾಡ್ಕೋತ ಸ್ಲೋ ಆಗಿ ಬರಾಕತ್ತಾರು. ಹಿಂಗಾಗಿ ಲೇಟ್ ಆಗೈತಿ. ಹತ್ತತ್ರ ಒಂದು ಹತ್ತು ಹತ್ತುವರೆಗಾರ ಬಂದು ಹತ್ತತ್ತಾರ ಅವರು. ಅಷ್ಟೊಂದು ಲೇಟ್ ಆಗ್ತೈತಿ ನೋಡ್ರಿ. ಆದ್ರೆ ನಾವು ಮಾತ್ರ ಎಲ್ಲರೂ ಕಾಯಕತ್ತಿದ್ವಿ. ನಮ್ಮ ಮನೆ ಮುಂದೆ, ನಮ್ಮ ಮನೆ ಬಾಗಲ್ ಮುಂದೆ ಎಲ್ಲರೂ ಕೂಡ ವೇಟ್ ಮಾಡಾಕತ್ತಿದ್ರು ಅಂತಲೇ ಹೇಳ್ಬೋದು. ಮತ್ತು ಸಂಜೆ ಆದ್ರಿಂದ ಲೈಟ್ ನೋಡ್ರಿ ಸರ ಎಲ್ಲ ಆನ್ ಮಾಡ್ಯಾರ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು ನೋಡ್ರಿ. ನನಗರ ತುಂಬಾ ಇಷ್ಟ ಈ ಥರ ಎಲ್ಲ ಇದ್ರೆ. ಆದ್ರೆ ಐದು ದಿನ ಆದ್ಮೇಲೆ ಐತಲ್ರಿ ಅದು ಇಷ್ಟು ಬೇಜಾರಾಕೈತಿ ಸ್ನೇಹಿತರೆ, ಅಷ್ಟೊಂದು ಬೇಜಾರಾಗ್ತೈತಿ. ಯಾಕಂದ್ರೆ ಈಗ ಒಂದು ಎಂಟು ದಿನದಿಂದ ಚಿಲಿಪಿಲಿ ಚಿಲಿಪಿಲಿ ಜನ ಹಂಗೆ ಇರ್ತಾರೆ ಬಾಗಲ್ದಾಗ. ಆಮೇಲೆ ಯಾರೂ ಇರಂಗಿಲ್ಲ, ಎಲ್ಲ ಪೆಂಡಲೆಲ್ಲ ತೆಗೆದು ಬಿಡ್ತಾರೋ, ಆ ಗಣೇಶ್ ಮಹಾರಾಜರು ಹೋಗ್ಬಿಡ್ತಾರ. ಅದು ಎಲ್ಲಿಲ್ಲದ ಒಂದು ಬೇಜಾರಂತನ ಹೇಳ್ಬೋದು. ನಿಜವಾಗ್ಲೂ ಅಷ್ಟು ಬೇಜಾರಾಗ್ಬಿಡ್ತೈತಿ ನೋಡ್ರಿ. ಸೊ ನೋಡ್ತಾ ಇರ್ಬೋದು ಮಕ್ಕಳು ಮರಿ ವಯಸ್ಸಾದವ್ರು ಸಹಿತ. ಇವತ್ತಂತೂ ಅತಿಯಾದ ಒಂದು ತಂಪು ರೀ, ಅತಿಯಾದ ಮಳೆ ಐತಿ, ಅತಿಯಾದ ತಂಪು ಐತಿ ಇವತ್ತು. ಅಷ್ಟು ಚಳಿ ಒಳಗೂ ಬಂದು ಎಲ್ಲರೂ ವೇಟ್ ಮಾಡತ್ತಿದ್ರು ನೋಡ್ರಿ ಗಣೇಶರಿಗೆ.
ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಮಸ್ತ್ ಡಿ ಜೆ ಸೌಂಡ್ ಇತ್ತಂಥೇಳಿ. ಬಟ್ ಅದು ಇಲ್ಲಿವರೆಗೆ ಬರಲಿಲ್ಲ ರೀ ಡಿ ಜೆ, ಸ್ವಲ್ಪ ಅಲ್ಲಿ ಅಪ್ಪಿರೋದ್ರಿಂದ ಅಲ್ಲಿಗೆನ ಸ್ಟಾಪ್ ಆಗಿಬಿಡ್ತು. ಮತ್ತು ಟೈಮ್ ಕೂಡ ಆಗಿತ್ತು, ಹತ್ತು ಗಂಟೆ ಮೇಲಾಗಿತ್ತು. ಆ ನಂತರ ಏನೈತಿ ಡಿ ಜೆ ಅಲ್ಲಿಗೆನ ಸ್ಟಾಪ್ ಆಗಿ ಅದು ರಿಟರ್ನ್ ಆಯಿತು. ಗಣೇಶ್ ಮಹಾರಾಜರನ್ನಷ್ಟೇ ಕರ್ಕೊಂಡು ಬಂದರು. ಬಂದು ಈಗ ಗರೆ ಗಣೇಶ್ ಮಹಾರಾಜರು ವಿರಾಜಮಾನರಾದರು. ಅಂದ್ರೆ ಪುಟಾಣಿ ಗಣೇಶ್ ಮಹಾರಾಜರಿಗೆ ಬೆಳಗ್ಗೆನ ತಂದು ಮುಹೂರ್ತದ ಟೈಮಿಗೆ ಆ ಸ್ವಾಮಿಗಳನ್ನ ಕರೆಸಿ ಪೂಜೆ ಎಲ್ಲ ಒಂದು ಪದ್ಧತಿ ಪ್ರಕಾರ ಮುಗಿಸ್ಬಿಟ್ಟಿದ್ರು. ಅದನ್ನು ನನಗೆ ವಿಡಿಯೋ ತೊಗೊಳಕ್ಕೆ ಆಗಿರಲಿಲ್ಲ, ಯಾಕಂದ್ರೆ ನಾನು ಅಲ್ಲಿ ಅವ್ರ ಮನೆ ಕಡೆ ಹೋಗಿದ್ದೆ ಅಲ್ರಿ, ಹಿಂಗಾಗಿ ಆಗಿರಲಿಲ್ಲ. ಆಮೇಲೆ ಏನೈತಿ ಸಾಯಂಕಾಲ ಟೈಮಿಗೆ ದೊಡ್ಡ ಗಣೇಶ ಮಹಾರಾಜರು ಬಂದ್ರೆ ಹೆಂಗದಾರ ಹೇಳ್ರಿ. ನಮ್ಮ ಏರಿಯಾ ಗಣೇಶ ನೋಡ್ರಿ, ಆಂಜನೇಯ ಇದ್ದಾರ, ಶ್ರೀರಾಮಚಂದ್ರ ಇದ್ದಾರ. ಗಣೇಶ್ ಮಹಾರಾಜರು ಆರಾಮಾಗಿ ಸಿಂಹಾಸನದ ಮೇಲೆ ಆಸನರಾಗ್ಯಾರ. ಮಸ್ತ್ ಅಂದ್ರೆ ಮಸ್ತಾಗಿ ಕಾಣಕತ್ತಿದ್ರು, ತುಂಬಾ ಇಷ್ಟ ಆಯಿತು. ಮತ್ತು ನಾವು ಕೂಡ ಎಲ್ಲರೂ ವೇಟ್ ಮಾಡತ್ತಿದ್ವಲ್ರಿ, ಬಂದ್ವಿ ಈಗ. ಮತ್ತು ನೈವೇದ್ಯ ಮಾಡಿದ್ವಿ. ಮಂಜುಳಾ ಅವರು ಕೂಡ ಮೋದಕ ಮಾಡಿದರು, ಅವರು ಕೂಡ ಎಡೆ ತೊಗೊಂಡು ಬಂದಿದ್ರು. ನಾನು ಕೂಡ ಪಂಚಕಜ್ಜಾಯ ಮತ್ತು ತುಪ್ಪದ ದೀಪ, ಊದ್ಬತ್ತಿ ಎಲ್ಲ ತೊಗೊಂಡು ಬಂದಿದ್ದೆ. ಈಗ ಬಂದಾದ ನಂತರ ಇಲ್ಲಿ ಏನು ಮಾಡಕತ್ತಾರಪ್ಪ ಅಂದ್ರೆ ದೊಡ್ಡ ಗಣೇಶ್ ಮಹಾರಾಜರಿಗೆ ಸಿಂಪಲ್ ಆದ ಇವರೇ ಈಗ ಯಾರು ಇರ್ತೀವಲ್ಲ ಅವರೇ ಪೂಜೆ ಮಾಡಿ ಈಗ ಕರ್ಪೂರ ಬೆಳಗಿ ಕಾಯನ್ನು ಹೊಡಿತಾರೆ ನೋಡ್ರಿ. ಯಾಕಂದ್ರೆ ಶಾಸ್ತ್ರೋಕ್ತವಾಗಿ ಅಥವಾ ಮುಹೂರ್ತ ಪ್ರಕಾರ ಗ ಸಣ್ಣ ಗಣಪನಿಗೆ ಪೂಜೆ ಪುನಸ್ಕಾರ ಎಲ್ಲ ಮುಗ್ದಿದ್ದೈತಿ. ಈಗ ದೊಡ್ಡ ಗಣಪನಿಗೆ ಅಷ್ಟೊಂದು ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಾನು ಇಲ್ಲೇ ಬತ್ತಿ ತೊಗೊಂಡು ಬಂದಿದ್ದೆ, ತುಪ್ಪದ ಬತ್ತಿ. ಆಮೇಲೆ ಏನೈತಿ ಅದನ್ನು ಹಚ್ಲಿಕ್ಕೆ ಏನಪ್ಪ ಅಂಥೇಳಿ ಮಣ್ಣಿನ ಪನತೆ ತೊಗೊಂಬಂದಿದ್ದೆ, ಅದ್ರೊಳಗೆ ಹಚ್ಚಿದೆ, ಬೆಳಗಿದೆ, ಊದಿನ ಕಡ್ಡಿ ಬೆಳಗಿದೆ.
ಸೊ ಈ ರೀತಿಯಾಗಿ ನಮ್ಮ ತನು ಪುಟಾಣಿನೂ ಇದ್ದಾಳ, ನೋಡ್ತಾ ಇರ್ಬೋದು. ಹತ್ತು ಗಂಟೆ ಹೇಳಿದ್ನಲ್ಲ, ಹತ್ತು ಗಂಟೆ ಮೇಲೆ ಬಂದಿದ್ದ ಗಣೇಶ. ಅಷ್ಟ್ರೊಳಗೆ ಕಾಕ ಬಂದ್ರಲ್ಲ, ಕಾಕಾರ ಜೊತೆಗೇನ ತನು ಕೂಡ ಬಂದ್ಲು. ಸೊ ಈ ರೀತಿಯಾಗಿ ಮತ್ತು ಕಾವೇರಿದು ಸ್ವಲ್ಪ ಅವ್ವಾರ ಮನೆ ಕಡೆ ಹೋಗಿದ್ರು, ಅಲ್ಲಿ ಗಣೇಶ ಬರೋದಿತ್ತು. ಅಲ್ಲಿನೂ ಸ್ವಲ್ಪ ಹೋಗಿ ಅಲ್ಲಿದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ಬಂದಿದ್ರು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ನಾನು. ಆದರೆ ನಮ್ಮ ಗಣೇಶ ಹೆಂಗಿದಾರೆ ಖಂಡಿತವಾಗ್ಲೂ ತಿಳಿಸ್ರಿ. ನಾನೇನು ಮಾಡಿದೆ, ತುಪ್ಪದ ದೀಪ ಏನು ಹಚ್ಚಿದ್ನೆಲ್ಲ, ಸೊ ಗಣೇಶರಿಗೇನ ಆ ಕಡೆ ಒಂದು ಈ ಕಡೆ ಒಂದು ಇಟ್ಬಿಡ್ರಿ, ಚೆನ್ನಾಗಿ ಅನಿಸ್ತೈತಿ ಅಂದೆ. ಪಾಪ ಅವ್ರ ಅನ್ನ ಇಡಾಕತ್ತಾರ ನೋಡ್ರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು. ನನಗರ ಮನ್ಸಿಗೆ ಸಮಾಧಾನ, ಒಂದು ಖುಷಿ ಆಯ್ತು ಅಂತ ಹೇಳಿ. ನಾ ಹಚ್ಚಿದ ದೀಪ ಗಣೇಶರಿಗೆನ ಅವ್ರ ಅಕ್ಕಪಕ್ಕನ ಗಣೇಶರ ಮುಂದೆ ಹಚ್ಚುವಂಗೆ ಆಯ್ತಲ್ಲ ಅನ್ನೋದೊಂದು ಅದೊಂದು ಭಾಳ ಸಂತೋಷ ಆಯ್ತು ಅಂತ ಹೇಳಿ. ಮತ್ತು ಇಲ್ಲೇನೈತಿ, ನೈವೇದ್ಯ ತೊಗೊಂಡು ಹೋಗಿದ್ವಲ್ಲ, ಅದನ್ನೆಲ್ಲನೂ ನೈವೇದ್ಯ ತೆಗೆದ್ಬಿಡ್ರಿ, ಎಲ್ಲರಿಗೆ ಪ್ರಸಾದ ಹಂಚಿರಿ ಅಂತಂತ ಹೇಳಾಕತ್ತಿದ್ರು ಮಂಜುಳಾ ಅವ್ರು. ಇಷ್ಟು ತೆಗೆದ್ಬಿಡ್ರಿ, ಎಲ್ಲ ಯಾರ್ಯಾರಿದಾರೆ ಎಲ್ಲರಿಗೂ ಹಂಚಿಬಿಡ್ರಿ. ಅವರು ಕೂಡ ಮಗಳ ಸಲುವಾಗಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದರು, ಹಾಗೇನ ಮೋದಕ ಮಾಡಿದರು, ಅದನ್ನೆಲ್ಲ ನೈವೇದ್ಯ ತೊಗೊಂಡು ಬಂದಿದ್ದರು. ನಿನ್ನೆ ದಿವಸ ಮಸ್ತಾಗೆ ಮಾಡಿ ಹುಡಿಲೆ ಮಾಡಿ ಇಟ್ಟಿದ್ರು. ಮತ್ತು ನಮ್ಮದು ಕೂಡ ಅಷ್ಟೇ ಮಾಡಿದೆ, ಎಡೆ ಒಳಗೆ ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನು ಎಲ್ಲರಿಗೆ ಪ್ರಸಾದ ಹಂಚಿಬಿಡ್ರಿ ಅಂತ ಹೇಳಿದೆ. ಸೊ ಇಷ್ಟೆಲ್ಲ ಆದಮೇಲೆ, ನೈವೇದ್ಯದ ಆದಮೇಲೆ ಈಗ ಕಾಯಿ ಕರ್ಪೂರ ನೋಡ್ರಿ ಹಚ್ಚಕತ್ತಾರು.